ನೋಡಿ, ಬೆಳಗ್ಗೆ ಬೆಳಗ್ಗೆ ಚಿಕನ್ ಪ್ರಸಾದ ದೇವಸ್ಥಾನದಲ್ಲಿ. ಹೇಗಿದೆ?
ಎಂಥ ಟೇಸ್ಟ್ ಒಳ್ಳೆ ಟೇಸ್ಟ್.
ಅಲ್ವಾ? ನಮಸ್ಕಾರ ಎಲ್ರಿಗೂ. ಸೊ ಇವತ್ತು ನಮ್ಮ ತಂದೆ, ಹಾಯ್ ಹೇಳಪ್ಪ ಎಲ್ಲರಿಗೂ ನನ್ನ ಸಬ್ಸ್ಕ್ರೈಬರ್ಸ್ಗೆ.
ಹಾಯ್.
ಬ್ಯುಸಿ ಇದ್ದಾರೆ ಸೀಟ್ ಅಡ್ಜಸ್ಟ್ ಮಾಡೋದ್ರಲ್ಲಿ. ಅಮ್ಮ ಹೇಗಿದ್ದೀರಾ?
ಹಾಯ್, ಚೆನ್ನಾಗಿದ್ದೀನಿ.
ಹಾಯ್.
ಅಮ್ಮಂದಿದು second journey. First journey Bengaluru to Shivamogga ಹೋಗಿದ್ವಿ. ಅಪ್ಪ ಹೆಂಗಿದೆ?
ಹ್ಞೂ, ಸೂಪರ್.
ಸೊ ಎಲ್ಲಿಗೆ ಏನು ಅಂತ ಡಿಸ್ಕ್ರಿಪ್ಷನಲ್ಲಿ ತಮ್ಮನೆಲ್ಲ ಆಲ್ರೆಡಿ ನೀವು ನೋಡಿದ್ದೀರಾ. ಸೊ ಎಸ್, ನಾವು ಹೋಗ್ತಾ ಇರೋದು ಮಾಡಾಯಿ ಕ್ಷೇತ್ರ. ಕಣ್ಣೂರಲ್ಲಿ ಇಷ್ಟು ವರ್ಷ ಇದ್ರೂ ನಾನಂತೂ ಒಂದ್ಸತಿನೂ ಹೋಗಿಲ್ಲ. ಯಾಕೋ ಗೊತ್ತಿಲ್ಲ, ಮನಸ್ಸು ಎಳಿತಾ ಇದೆ ಆ ಕಡೆಗೆ ಹೋಗಬೇಕು ಅಂತ ಇವತ್ತು. ಸೊ ಹಾಗಾಗಿ ಇವತ್ತಿನ ಪಯಣ ನಮ್ಮ ತಂದೆ ತಾಯಿ ಜೊತೆಗೆ, ಹಾಗೂ ಇನ್ನೊಬ್ಬ ಬರ್ತಾನೆ, ಅವನ್ನ ಇಲ್ಲಿ HMT ಹತ್ರ ಪಿಕ್ ಮಾಡಬೇಕು. ಸೊ ನಮ್ಮ ಪಯಣ ಸ್ಟಾರ್ಟ್ ಆಗಿದೆ. ಓಕೆ, ನಮ್ಮ ಅಪ್ಪನ ಫಸ್ಟ್ ಜರ್ನಿ ನಮ್ಮ ಕಾರಲ್ಲಿ ಫ್ಯಾಮ್ಲಿ ಜೊತೆಗೆ.
ಹೌದು.
ಆ್ಯಕ್ಚುಲಿ ನಾನು, ಅಪ್ಪ, ಅಮ್ಮ ಮೂರು ಜನ ಸುಮಾರು ಸತಿಯಿಂದ ಅನ್ಕೊತಿದ್ವಿ ಎಲ್ಲರೂ ಹೋಗಬೇಕು ಈ ಥರ ಜರ್ನಿ ಅಂತ ಅಂದ್ಕೊಂಡು. ಸೊ ಆ ಸಮಯ ಇವಾಗ ಕೂಡ ಬಂದಿದೆ.
ಹ್ಞೂ, Super.
ಹೇಗನ್ನಿಸ್ತಿದೆಯಪ್ಪ? After long time drive ಹೋಗ್ತಾ ಇದ್ದೀವಿ.
S.
I think first drive ನಾನು ನಮ್ಮ ಅಪ್ಪ ಅಮ್ಮನ ನಾನು ಕರ್ಕೊಂಡು ಹೋಗಿದ್ದೆ ಯಾವಾಗ ಅಂತಂದರೆ 2014. ಫಸ್ಟ್ ಕಾರ್ ನನ್ನ ಲೈಫಲ್ಲಿ ಹ್ಯುಂಡೈ ಇಯಾನ್, ಸೇಮ್ ವೈಟ್ ಕಲರೇ ತೊಗೊಂಡಿದ್ದೆ. ಸೊ ಆವಾಗ ಕರ್ಕೊಂಡೋಗಿದ್ದು ಜ್ಞಾಪಕ. ಆಲ್ಮೋಸ್ಟ್ ಆಲ್ 10 ಇಯರ್ಸ್ ಆಯ್ತಲ್ಲಪ್ಪ, 11 ಇಯರ್ಸ್ ಆಯ್ತು ಆ ಟ್ರಿಪ್ಗೆ ಕಂಪೇರ್ ಮಾಡಿದರೆ.
ಹ್ಞೂ
ನಿಮ್ಮ ತಂಗಿ ಮನೆ ಬೇರೆ ಅಲ್ಲೇ ಇದೆಯಲ್ಲ ಮಾವು.
ಹ್ಞೂ ಕಣಪ್ಪ,
ಕೆಲವ್ರಿಗೆ ಗೊತ್ತಿಲ್ಲ, ನಮ್ಮ ಅಮ್ಮನ ತಂಗಿ ಮನೆ ಕೂಡ ಕಣ್ಣೂರಲ್ಲೇ ಇರೋದು. ಸೊ ಅವ್ರನ್ನ ಸರ್ಪ್ರೈಸ್ ಕೊಡೋದಕ್ಕೋಸ್ಕರನೂ ಹೋಗ್ತಾ ಇದೀವಿ ನಾವು ಇವತ್ತು. ಸುಮಾರು ಜನಕ್ಕೆ ಆ್ಯಕ್ಚುಲಿ ನಮ್ಮಮ್ಮ ಚಿಕ್ಕಮ್ಮ ಫೋನ್ ಮಾಡಿದ್ರಂತ ಬೆಳಗ್ಗೆ. ನಮ್ಮಮ್ಮ ಇದ್ದವ್ರು ಏನೋ ಗೊತ್ತಿಲ್ಲ ಕಣೆ, ಎಲ್ಲೋ ಸರ್ಪ್ರೈಸಾಗಿ ಏನೋ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ದಾರೆ. ಯಾಕೆ ಅಂತಂದರೆ ಅವ್ರಿಗೆ ಸರ್ಪ್ರೈಸ್ ಕೊಡಬೇಕು ಅಂತ. ಓಕೆನಾ? ಸೊ ಬನ್ನಿ ಹೋಗಿ ಸರ್ಪ್ರೈಸ್ ಕೊಟ್ಟು ನೋಡೋಣ ಏನಂತಾರೆ ಅಂತ. ನಮಸ್ಕಾರ ಬ್ರದರ್.
ನಮಸ್ಕಾರ.
ಆರಾಮಾ?
ಆರಾಮು.
ಅಪ್ಪ, ನೀನು ಮೈಸೂರಿಂದ ಬೆಂಗಳೂರು ಟು ಮೈಸೂರು ಯಾವಾಗಾರ ಹೋಗಿದ್ಯಪ್ಪ ನೀನು?
ಹ್ಞೂ, ಬ್ಯಾಂಗ್ಳೂರ್ ಟು ಮೈಸೂರು ನಾನು
ನೀನು ಬೈಕರ್ ಆಗದ್ದಾಗ ಬೈಕೆಲ್ಲ ಓಡಿಸ್ಕೊಂಡು ಹೋಗ್ಬೇಕಾದ್ರೆ ಯಾವತ್ತೂ ಹೋಗಿಲ್ವಾ ಅಮ್ಮ ನೀನು?
ಇಲ್ಲ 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 ಇಲ್ಲ, ಮೈಸೂರಿಗೆ ಬಂದಿಲ್ಲ. ಶಿವಮೊಗ್ಗ, ಕಣ್ಣೂರು, ಶಿವಮೊಗ್ಗ,
ಅಷ್ಟೇ.
ನಾನು ಹೋಗಿದ್ದೇನೆ.
ನೀನು ಹೋಗಿದ್ದೇನಮ್ಮ ಮೈಸೂರು?
ಮೂಕಾಂಬಿಕಾ.
ಹೋಗಿದ್ದೇನೆ.
ಓಕೆ, ಇವ್ರದ್ದು ರೂಟೇ ಬೇರೆ. ಇವ್ರು ಮೈಸೂರು ಕಡೆಗೆ ಒಂದ್ಸತಿನೂ ಬಂದಿಲ್ಲ ಅಂತೆ.
ಏ, ಒಂದ್ಸತಿ ಹೋಗಿದ್ವಲ್ಲ ಕಿರಣ್ ಮದ್ವೆಗೆ.
ನಾನು ಹೋಗಿಲ್ಲ ಬ್ರೋ.
ಹಾಂ,
ಅದು ಇಲ್ಲ,
ಮೈಸೂರಿಗೆ ನಾನು
ಹುಟ್ದಾಗಿಂದ ಹೋಗಿಲ್ಲ.
ಅಲ್ಲಲ್ಲ,
ಹಾಂ,
ಮೈಸೂರಿಗೆ ಹುಟ್ದಾಗಿಂದ ನೀನು ಹೋಗಿಲ್ಲ ಸುನಿಲ?
ಹುಡ್ದಾಗ ಇದೇ ಫಸ್ಟ್ ಟೈಮ್ ಹೋಗ್ತಾ ಇರೋದು.
ಹೌದಾ?
ಓ ಇದಂದ್ರೆ ಇನ್ನೇನು ಇವರಿಗೆ ಮೈಸೂರು ಎಕ್ಸ್ಪ್ರೆಸ್ ವೇ ಮುಖಾಂತರನೇ ಕರ್ಕೊಂಡು ಹೋಗೋಣ.
ಓಹೋ,
ಏನು ಹೇಳಿ? ಸೂಪರ್ ಅಲ್ಲ?
ಸಣ್ಣ ಹುಡುಗ ಅಲ್ವಾ?
ಮೈಸೂರಲ್ಲಿ ಒಂದು ಚರ್ಚ್ ಇದೆ.
ನೋಡಿ ಇದು ಅಮ್ಮ, ಇದು ಮೈಸೂರು ಎಕ್ಸ್ಪ್ರೆಸ್ ವೇ ಅಂತ.
ಹಾಂ ಹಾಂ,
ನೀನು ನೋಡಿಲ್ಲಿ ರೋಡ್ ಹೆಂಗಿದೆ.
ಹ್ಞೂ, ಏ ಚೆನ್ನಾಗಿದೆ.
ಇಲ್ಲಿಂದ ನೀನು ಹತ್ತಿದ್ರೆ ಮೈಸೂರು ತನಕ ನೀನು ಈಗ ನನಗೆ ಸ್ಪೀಡ್ ಲಿಮಿಟ್ ಏನು ಇಲ್ದಂಗೆ ಕೊಟ್ಟರೆ ವಿತಿನ್ 45 ಮಿನಿಟ್ಸ್ ಮೈಸೂರು ತಲುಪಿಸ್ತೀನಿ.
ಹಾಂ ಹಾಂ, ಬೇಡ ಬೇಡ, ನಿಧಾನಕ್ಕೆ ಹೋಗು.
ಅಲ್ಲಲ್ಲ, ಬೇಡ ಬೇಡ ಕರೆಕ್ಟು, ಬೇಡ ಬೇಡ ಕರೆಕ್ಟು, ನಾನು ಹೇಳ್ತಿರೋದಷ್ಟೇ.
ಹಾಂ, ಓಕೆ ಓಕೆ.
ನಾನಿವಾಗ ಕ್ರೂಸ್ ಕಂಟ್ರೋಲಿಗೆ ಸೆಟ್ ಮಾಡಿಬಿಟ್ಟಿದ್ದೀನಿ.
ಹಾಂ,
100 ಕಿಲೋಮೀಟ್ರು ಕ್ರೂಸು ಮುಗೀತಷ್ಟೇ.
ಎಷ್ಟು ಇಲ್ಲಿ ಲಿಮಿಟ್ ಎಷ್ಟು ಗುರಿಲ್ಲ? 80.
ಲಿಮಿಟ್ 100 ಅಷ್ಟೇ ಕೊಟ್ಟಿದ್ದಾರೆ.
ಓಕೆ,
ನೋಡಿ ಎಷ್ಟು ಫ್ರೀ ಆಗಿದೆ ಅಲ್ಲ.
ನೋಡಿದೇನಪ್ಪ ಹೆಂಗಿದೆ ರೋಡು?
ಹ್ಞೂ,
ಫಸ್ಟ್ ಟೈಮ್ ನಾನು
ಮೈಸೂರು ತನಕ ಹಿಂಗೆ ಅಪ್ಪ.
ನಂದು ಎಕ್ಸ್ಪೀರಿಯನ್ಸ್ ಇದು ಫಸ್ಟ್ ಟೈಮ್.
ಏ ಅಲ್ಲ ನಿಕ್ಕಿ, ಇದೇ ಥರ ತಿರುಪತಿಗೆ ಹೋಗೋದು ಹಿಂಗೆ ಇದೆಯಲ್ಲ ರೋಡು, ಇದೇ ಥರನೇ ಇದೆ.
ಹಾಂ, ತಿರುಪತಿಗೆ ಹೋದಾಗ್ಲೂ ಇದೇ ಥರ ಇದೆ road same.
Correct.
But Bengaluru to Mysuru expressway ನೀವು ಫಸ್ಟ್ ಟೈಮ್ ಬರ್ತಿದ್ದೀರಲ್ಲ, ಅದಕ್ಕೆ ತೋರಿಸ್ತಾ ಇದ್ದೀನಿ ಹೆಂಗಿದೆ ಅಂತ.
ಹಾಂ, ಕರೆಕ್ಟ್, ಫಸ್ಟ್ ಟೈಮ್. ಭಾರಿ ಚೆನ್ನಾಗಿದೆ ನೋಡಿ.
ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, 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 ಈ ಥರ ಎಲ್ಲ ಉಲ್ಟಾ ಬಂದರೆ ಏನು ಹೇಳಿ ನೋಡಿ,
ಹಾಂ, ನೋಡು
ಕತೆ
ಆಕ್ಸಿಡೆಂಟ್ ಆಗಕ್ಕೆ ಇನ್ನೆಲ್ಲೂ ಹೋಗೋದು ಬೇಡ ಇಂಥವ್ರು. ಅದು ಏನು ಸ್ಪೀಡಲ್ಲಿ ಬೇರೆ ಹೋಗ್ತಿಯಾರ ನೋಡಿ.
ನೋಡು.
ಕಚಡ ಟೋಲ್ ಇದೆಯಪ್ಪ, ಅಲ್ಲಿಂದನೇ ವಾಪಸ್ ಕಳ್ಸಿರ್ತಾರೆ.
ಟೋಲ್
ಮರ್ತು ಬಂದಿರ್ತಾರೆ ಈ ಕಡೆಗೆ, ಅಲ್ಲಿಂದ ಬಿಟ್ಬಿಟ್ಟಿರ್ತಾರೆ ವಾಪಸ್ಸು.
ಹ್ಞೂ, ಓ ಹಂಗೆ.
ಮತ್ತೆ ಹಂಗೆ ಅದು ಅಷ್ಟು ಸ್ಪೀಡಾಗಿ ಬರೋದೇನೋ.
ಅದೇ ಮತ್ತೆ.
ಸ್ಪೀಡ್ ನೋಡಿದ್ವಿ ಒಂಚೂರಾದ್ರೆ ಕಡಿಮೆ ಬಿಡೋದು ಸ್ಪೀಡ್, ಏನಿಲ್ಲ ಹಂಗೆ ಬರ್ತೀನಿ ಅದೇ ಸ್ಪೀಡಲ್ಲೇನೆ. ಏನು ಜನಗಳೇನಪ್ಪ.
ಜೀವ ಮೇಲೆ
ಸೊ ಇವಾಗ ನಾವು ರೀಚ್ ಆಗಿದ್ದೀವಿ ನಾಗರಹೊಳೆ ಫಾರೆಸ್ಟು ರೋಡು. ರೋಡ್ ನೋಡ್ಕೊಳ್ಳಿ ಯಾವ ಥರ ಇದೆ ಅಂತ. ಆಲ್ಮೋಸ್ಟ್ ಅಲ್ಲಿ ನಮ್ಮ ಬಂಡೀಪುರ ಥರನೇ ಇದೆ, ಬಟ್ ರೋಡ್ ಮಾತ್ರ ಬಂಡೀಪುರ ಥರ ಇಲ್ಲ, ತುಂಬ ಹಾಳಾಗಿದೆ ರೋಡು, ವರ್ಸ್ಟ್ ಆಗಿದೆ ಕಂಡೀಷನ್. Caution elephant.
ಹ್ಞೂ
ಸೊ ಇಲ್ಲಿ ಆನೆಗಳು ಆ ಕಡೆ ಈ ಕಡೆ ಹೋಗ್ತಾ ಇರುತ್ತೆ. ನಾನು ಸುಮಾರು ಸತಿ ನೋಡಿದ್ದೀನಿ. ಜ್ಞಾಪಕ ಇದೆಯೇನಮ್ಮ, ಪಿಂಕು ಮದುವೆಗೆ ನಾವು ಇಕೋಸ್ಪೋರ್ಟಲ್ಲಿ ಹೋಗ್ಬೇಕಾದ್ರೆ ನಾನು, ನೀನು, ಜಯಂತ್
ಹ್ಞೂ, ಹಾಂ, ಕರೆಕ್ಟು.
ಎದುರ್ಕೊಂಡಿದ್ದು
ಅವನಿಗೆ ಹೆಂಗೆ ಎದುರಿಸಿದ್ದು.
ಇದೆ. ನೋಡೋಣ, ಯಾವ್ದಾರು ಆನೆ ಸಿಕ್ಕಿದ್ರೆ ತೋರಿಸ್ತೀನಿ. ಹೇಳಿದ್ದಷ್ಟೇ ಸ್ನೇಹಿತರೆ, ಕೇವಲ ಒಂದು 2 ಸೆಕೆಂಡು ಆಗಿಲ್ಲ ಹೇಳಿ, ಆಗಲೇ ನೋಡಿ ಇಲ್ಲಿ
ಅಯ್ಯೋ,
ಒಂದು ನಿಂತಿದಲ್ಲ,
ಒಂದೇ ಅಲ್ಲ, ಏ ಮರಿ ಇದೆ,
ಎರಡು
ಒಂದು ಮರಿ ಇದೆ.
ನೋಡಿ ಅಮ್ಮ ಮಗ.
ಮರಿ ಬೇರೆ ಇದೆ.
ಆರಾಮ ಮಗ?
ಆರಾಮ ಊಟ ಮಾಡ್ತಾ ಇದ್ದೀನಿ.
ಊಟ ಎಲ್ಲ ಆಯ್ತಾ? ನಮ್ಮ ಒಳಗಡೆ ಇನ್ನೊಂದು ಆನೆ ರೆಸ್ಪಾನ್ಸ್ ಕೊಡ್ತಾ ಇದೆ. ಬಾ ಬಾಯ್.
ಮರ್ಯಾದೆ ನೋಡ್ಬೇಕಾಗಿತ್ತು.
ಮರಿ ಆನೆ ಆ ಕಡೆ ಹಿಂದ್ಗಡೆ ಬಚ್ಕೊಂಡಿದೆ.
ಒಂಚೂರು ಮುಂದಕ್ಕೆ.
ಸ್ನೇಹಿತರೆ ಎಷ್ಟು ಚೆನ್ನಾಗಿದೆ, ಮರಿ ಬಂತು ನೋಡಿ.
ಪಾಪ ಸರಿ
I,
so finally ಸ್ನೇಹಿತರೆ ನಾವೆಲ್ಲ ಬಂದಾಯಿತು. ಎಲ್ಲಪ್ಪ ಅಂತ ಕೇಳಿದ್ರೆ ಏನಿದು ಮಾಡಾಯಿಗ್ ರೆಸಿಡೆನ್ಸಿ ಅಂತ.
ಮಾಡಾಯಿ
ಸೊ ದೇವಸ್ಥಾನದ ಹೆಸರಲ್ಲೇ ಇವರು ರೆಸಿಡೆನ್ಸಿ ಅಂತ ಓಪನ್ ಮಾಡಿದ್ದಾರೆ, ಮಾಡಾಯಿ ರೆಸಿಡೆನ್ಸಿ ಅಂತ ಹೇಳ್ಬಿಟ್ಟು.
ಓ ಅದೇ ಅಲ್ಲ.
ನಾವು ಅದಕ್ಕೆ ಬಂದಿದ್ದೀರಿ.
ನೋಡೋಣ ಬನ್ನಿ ಇವಾಗ.
ಓಕೆ, ಸೊ ಇದ್ರದ್ದು ಲೊಕೇಶನ್ನ ನಾನು ಹಾಕಿರ್ತೀನಿ. ಹತ್ತಪ್ಪ, ಸೆಕೆಂಡ್ ಫ್ಲೋರ್ ಹತ್ತಬೇಕು. ಪರವಾಗಿಲ್ಲ, ಬೇಗನೆ ಇಟ್ಟು ಬಾರಿಸ್ಕೊಂಡು ಬಂದಿದ್ದೀವಿ. 10:45 ಇವಾಗ ಟೈಮು. ಸಖತ್ ಬೇಗ ಬಂದಿದ್ದೀವಿ ಆ್ಯಕ್ಚುಲಿ. ಸ್ನೇಹಿತರೆ, ಎಂಥ ಒಳ್ಳೆ ಕ್ರೇಜಿ ಡೀಲಲ್ಲಿ ನಮಗೆ ರೂಮ್ ಸಿಕ್ಕಿದೆ ಅಂತಂದರೆ, ಸೊ ಇದೇ ಎಂಟ್ರೆನ್ಸು.
ഞാനെൻ്റെ അച്ഛനുമാണ്.
ಹಾಯ್, ನಿಮ್ಮ ಹೆಸರು?
ಹಾಯ್ ಸರ್. ದೀಪು.
ದೀಪು. ಕನ್ನಡ ಗೊತ್ತು ನಿಮಗೆ?
ಸ್ವಲ್ಪ ಸ್ವಲ್ಪ ಗೊತ್ತಿದೆ ಸರ್.
ಪರವಾಗಿಲ್ಲ ನೋಡಿ, ಕೇರಳದಲ್ಲಿ ಇದ್ಕೊಂಡು ಕನ್ನಡ ಕಲ್ತಿದ್ದಾರೆ, ಗ್ರೇಟ್. ಸ್ನೇಹಿತರೆ, ಇಲ್ಲಿ ಒಂದು ರೂಮ್ ಇದೆ. ರೂಮ್ ನೋಡಿ ಎಷ್ಟು ದೊಡ್ಡದಾಗಿದೆ, ವಿತ್ AC. ಓಕೆನಾ ಅಮ್ಮ? ನೀವು ಈ ಕಡೆ ರೂಮ್ ತಗೊಳ್ರಿ. ನಡಿಯಪ್ಪ.
ചെറിയൊരു
ಸೂಪರ್ ಅಲ್ಲ ಮಚ್ಚ?
ಸೂಪರ್ ಆಗಿದೆ, ಬೇಜಾನಾಯ್ತು.
ಸಾಕಾ? ಇನ್ನೇನಾದ್ರು ಬೇಕಾ? ಫ್ಯಾನು ಇದೆ, ACನೂ ಇದೆ,
Excellent AC,
ಸಾಕಷ್ಟೇ. AC on ಮಾಡ್ಕೊಳೋಣ.
reasonable price.
Price ಎಷ್ಟು ಅಂತ ಹೇಳಿ ನೋಡೋಣ ಕಮೆಂಟಲ್ಲಿ, ಓಕೆನಾ? ಹೇಗಿತ್ತು ನಿದ್ದೆ? ಆರಾಮಾಯ್ತಾ?
ಹಾಂ, ಸೂಪರ್.
ಸೂಪರಾ?
ಚೆನ್ನಾಗಾಯ್ತು.
ಬನ್ನಿ ಹೋಗೋಣ ಹಂಗಿದ್ರೆ ದೇವಸ್ಥಾನಕ್ಕೆ. ಇನ್ನೇನು ಚೆಕ್ಔಟ್ ಆಗ್ಬಿಟ್ಟು ಹೋಗೋಣ. Hi, good morning.
Good morning, good morning.
ಆಯ್ತಾ ಬ್ರೇಕ್ಫಾಸ್ಟ್ ನಿಮ್ಮದು?
ಇಲ್ಲ, ಆಗಲ್ಲ.
ನಿಮ್ಮ ಹೆಸರೇನು ಹೇಳಿ?
ನನ್ನ ಹೆಸರು ದೀಪು.
ದೀಪು. ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಹೇಳ್ಬಿಡಿ ಒಂದ್ಸತಿ.
6238122166.
ಸೊ ಏನು ಮಾಡ್ಬೇಕಂತ ಗೊತ್ತಲ್ಲ ಸ್ನೇಹಿತರೆ ನಿಮಗೆ. ಬರೀ ಸ್ಟೇ ಮಾತ್ರ ಅಂತಲ್ಲ, ಸ್ಟೇ ನೋಡ್ಕೊಂಬಿಡಿ ಯಾವ ಥರ ಇದೆ ಅಂತ. ಇದು ಹೊಸ ಬಿಲ್ಡಿಂಗ್, ಇದು ತುಂಬ ನೀಟಾಗಿ ಹೈಜೀನಾಗಿ ಮೇಂಟೈನ್ ಮಾಡಿದ್ದಾರೆ. ನಮ್ಮ ಗಾಡಿ ಇಲ್ಲಿದೆ. ಸೊ ಅದೊಂದೇ ಅಲ್ಲದಲ್ಲೇ ಇವರು ನಿಯರ್ ಬೈ ಅಟ್ರಾಕ್ಷನ್ಸ್ ಕೂಡ ನಿಮಗೆ ತೋರಿಸ್ತಾರೆ. ಹಾಗೂ ಸ್ಪೆಷಲ್ ಏನಂತಂದರೆ, ಇಲ್ಲಿ ನಡೆಯುವಂಥ ತೆಯ್ಯಂ ಏನಾರು ಎನ್ಕ್ವೈರಿ ಮಾಡಬೇಕು ಅಂತಂದರೆ ಇವ್ರ ನಂಬರಿಗೆ ನೀವು ಜಸ್ಟ್ ಕಾಂಟ್ಯಾಕ್ಟ್ ಮಾಡಿದ್ರೆ ಸಾಕು. ಸೊ ಕಂಪ್ಲೀಟ್ ಡೀಟೇಲ್ಸ್ ನಿಮಗೆ ತಿಳಿಸ್ಕೊಡ್ತಾರೆ, ಯಾವ ಟೈಮಲ್ಲಿ ಬರಬೇಕು, ಎಷ್ಟೊತ್ತಿಗೆ ಬಂದರೆ ಇಲ್ಲಿ ಒಳ್ಳೆಯದು, ಎಲ್ಲ ಇನ್ಫಾರ್ಮೇಷನ್ ಕೊಡ್ತೀರಾ ಅಲ್ವಾ?
ಕೊಟ್ಟಿದ್ದಲ್ವ ಎಲ್ಲ.
ಬನ್ನಿ ಸ್ನೇಹಿತರೆ, ಆಯ್ತು, ಇನ್ನೇನು ನಾವು ಇಲ್ಲಿಂದ ಎಕ್ಸಿಟ್ ಆಗೋಣ. ಸೊ ಇವ್ರ ಕಾಂಟ್ಯಾಕ್ಟ್ ನಂಬರ್ ಮತ್ತೆ ನಾನು ಇಲ್ಲಿ ಡಿಸ್ಪ್ಲೇ ಮಾಡ್ತಾ ಇದ್ದೀನಿ. ಸೊ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಬನ್ನಿ, one of the beautiful stay. ಓಕೆನಾ? ಬಾಯ್ ಬ್ರೋ, ಸಿಗೋಣ.
ಬಾಯ್.
Thank you.
Owner ಕೂಡ humble and innocent.
Humble and innocent. ನಿನ್ನ ಕೈ ಹಾಕ್ಬೇಡಪ್ಪ ಬೆಳಗ್ಗೆ ಬೆಳಗ್ಗೆನೆ. ಹಂಬಲ್ ಅಂಡ್ ಇನ್ನೋಸೆಂಟ್ ಅಂತ ಹೇಳೋದೇ ನೀನು ಇನ್ ಹಂಬಲಲ್ಲಿ ಹೇಳ್ತಾ ಇದೀಯ ನೀನು, ಅನ್ಹಂಬಲ್. ಇಬ್ರು ಪಂಚೆ ಬಾಯ್ಸ್ ಆಗ್ಬಿಟ್ಟಿದ್ದೀವಿ ನೋಡಿ. Okay, sniper is all ready. So ಬೆಳಗ್ಗೆನೆ ರೆಸ್ಟ್ ನೋಡ್ಬೋದು ಯಾವ ಥರ ಇದೆ ಇಲ್ಲಿ ಅಂತ. ಸುಮಾರು ಗಾಡಿಗಳೆಲ್ಲ ಬಂದಿದೆ ಇಲ್ಲಿ.
ಸೊ ಗಾಡಿನಲ್ಲಿ ಪಾರ್ಕ್ ಮಾಡಿಕೊಂಡು
ಎಲ್ಲ ಕೆ ಅಂತ ತೋರಿಸು.
ಎಲ್ಲ ಹ್ಞೂ ಅದು ಹೌದು ನೋಡಿ ಸ್ನೇಹಿತರೆ, ಅಲ್ಲಿ ನೋಡಿ ಕರ್ನಾಟಕ ಗಾಡಿ, ಅಲ್ಲಿ ಕರ್ನಾಟಕ ಗಾಡಿ, ಅಲ್ಲಿ ಕರ್ನಾಟಕ ಗಾಡಿ, ಇಲ್ಲಿ ನೋಡಿದ್ರೆ ಇದು ಕರ್ನಾಟಕ ಗಾಡಿ, ಅಲ್ಲಿ ಆಡಿ ಕರ್ನಾಟಕ ಗಾಡಿ, ಇಲ್ಲಿ K13 Innova.
ಎಲ್ಲ ಕರ್ನಾಟಕ.
ಎಲ್ಲಿ ನೋಡಿದ್ರು ಹಾಂ
ದರ್ಶನ್ ಬಂದೋದ್ಮೇಲೆ ಎಲ್ಲ ಕರ್ನಾಟಕ ಗಾಡಿಗಳೇ ಕಾಣಿಸ್ತಿದೆ.
ಹ್ಞೂ ದರ್ಶನ್ ಬಂದು ಹೋಗಿದ ತಕ್ಷಣ ಎಲ್ಲ ಫುಲ್ಲು ಕರ್ನಾಟಕ ಗಾಡಿನೇ ಕಾಣಿಸ್ತಿದೆ. ಓಕೆ, ದೇವಸ್ಥಾನದೊಳಗಡೆ ಬಂದಿದ್ದೀವಿ ಇವಾಗ. ಇಲ್ಲಿದೆ ನೋಡಿ, ಈ ಕಡೆ ಸೈಡು ಪಾರ್ಕಿಂಗ್ ಇದೆ. ಇಲ್ಲಿ ಇದೆ ಮಾಡಾಯಿ ಕ್ಷೇತ್ರ, one of the most powerful temple in India. Currently ಟ್ರೆಂಡಿಂಗಲ್ಲಿರುವಂಥ ದೇವಸ್ಥಾನ ಕೂಡ ಹೌದು. ಅಯ್ಯೋ, ತೆಯ್ಯಂ ನಡೀತಾ ಇದೆ ಅನ್ಸುತ್ತಮ್ಮ. ಹಾಂ, ಮೋಸ್ಟ್ಲಿ ತೆಯ್ಯಂ ನಡೀತಾ ಇದೆ ಅಂತ ಅನ್ಸುತ್ತೆ.
ಹಾಂ, ತೆಯ್ಯಂ.
ಸೊ ಆಲ್ಮೋಸ್ಟ್ ಅಲ್ಲಿ ಬೆಳಗ್ಗೆ 5:30ಗೆ ನಾವು ಇಲ್ಲಿ ರೀಚ್ ಆಗಿದ್ವಿ. ಸೊ ನಾನು, ನಮ್ಮ ಅಪ್ಪ ಅಮ್ಮ, ನನ್ನ ಫ್ರೆಂಡು ಎಲ್ಲರೂ ಸೇರ್ಕೊಂಡು ದೇವಸ್ಥಾನದೊಳಗಡೆ ಹೋದ್ವಿ. ಸೊ ಹೋಗಬೇಕಾದ್ರೆ ಎಷ್ಟೇನು ರಶ್ ಏನು ಇದ್ದಿಲ್ಲ. ಸೊ ಈ ಒಂದು ದೇವಸ್ಥಾನದಲ್ಲಿ ನಿಮಗೆ ಶತ್ರು ಸಂಹಾರ ಪೂಜೆ ಅಂತ ಮಾಡ್ತಾರೆ. ಸೊ ಆ ಪೂಜೆ ಮಾಡಿಸೋದು ತುಂಬ ಶ್ರೇಷ್ಠ ಅಂತಾರೆ. ಹಾಗೂ ನಿಮ್ಮ ಮೇಲೆ ಯಾರು ವಾಮಾಚಾರ ಏನಾರು ಮಾಡಿಸಿದ್ರು ಕೂಡ ಅದನ್ನು ನೀವು ತೆಗೆಸ್ಬೋದು ಅಂತ ಹೇಳ್ತಾರೆ. ಹಾಗಾಗಿ ನಾವು ಬಂದ್ವಿ. ಇಲ್ಲಿ ಬಂದಿದ ತಕ್ಷಣ ಕೌಂಟ್ರಲ್ಲಿ 350 ರುಪೀಸ್, 350 ರೂಪಾಯಿ ಕೊಟ್ಟರೆ ನಿಮಗೆ ಆ ಪೂಜೆ ಟಿಕೆಟ್ ಕೊಡ್ತಾರೆ. ಸೊ ಅದನ್ನು ಈ ಒಂದು ಕೌಂಟ್ರ್ ಮುಖಾಂತರ ನೀವು ಟಿಕೆಟ್ನ ಪಡ್ಕೊಬೇಕಾಗತ್ತೆ. ತೊಗೊಂಡಿದ್ದ ತಕ್ಷಣ ನೀವು ಒಳಗಡೆ ಹೋಗ್ಬೋದು. ನಮ್ಮ ಹುಡುಗಂಗಂತೂ ಸೆಕೆ ತಡ್ಕೊಳಕ್ಕೆ ಆಗಲಿಲ್ಲ. ಏನು ವಿಚಾರ ಅಂತಂದರೆ, ಈ ದೇವಸ್ಥಾನಕ್ಕೆ ನೀವು ಬಂದರೆ ಇಲ್ಲಿ ಪಂಚೆ ಇಲ್ದಂಗೆ ನಿಮ್ಮನ್ನು ಒಳಗಡೆ ಬಿಡೋದಿಲ್ಲ. ಸೊ ಹಾಗೂ ಪಂಚೆ ರೆಂಟ್ ಕೂಡ ಸಿಗುತ್ತೆ. ಸೊ ಅದೇನು ತಲೆ ಕೆಡ್ಸ್ಕೊಳೋಂಥ ಅವಶ್ಯಕತೆ ಏನಿಲ್ಲ ಯಪ್ಪ. ಬಟ್ 7 ಗಂಟೆಗೆ ಸೆಕೆ ಸ್ಟಾರ್ಟ್ ಅಲ್ಲ ಮೇಲೆ.
ಇವರು ತುಮಕೂರಿಂದ ಬಂದಾರೆ ಒಂದು ಲೇಡಿ.
ಹೌದಾ? ಎಲ್ಲ ಕನ್ನಡದವರೇ ಬಂದಿರ್ತಾರೆ ಬಿಡಿ ಇವತ್ತು.
ತುಮಕೂರಿಂದ ನಿನ್ನೆ ರಾತ್ರಿ ಬಂದು ಇಲ್ಲೇ ಹಾಲ್ಟ್ ಆಗಿದ್ದಾರೆ.
ಓ, ನಮ್ಮ ಥರನೇ.
ಹಾಂ, ಸೇಮ್.
ದೇವಸ್ಥಾನ ನೋಡಿ ಸ್ನೇಹಿತರೆ, ಎಷ್ಟು ದೊಡ್ಡದಾಗಿದೆ.
ಚೆನ್ನಾಗಿ.
ನೀನು ಎಷ್ಟು ವರ್ಷ ಆಯ್ತಮ್ಮ ಬಂದು ಇಲ್ಲಿಗೆ?
12 ವರ್ಷ ಆಯ್ತೇನು.
ಅಷ್ಟೇ? ಅಷ್ಟೇನಾ? 12 ವರ್ಷನಾ?
ನಾನು ಪ್ರವೀಣ ಬಂದಿದ್ದು ಮದುವೆ ಆಗೋಕ್ಕಿಂತ ಮುಂಚೆ ಒಂದು.
ಹೌದೇನು? Okay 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 okay. ಇವನಂತೂ ಫಸ್ಟು.
ಆಮೇಲೆ ನಾನು ಪಿಂಕಿನೂ ಬಂದಿದ್ವಿ.
ಹೌದಾ?
ಅಷ್ಟೇ ಆಗಿದೆ.
ನಾನಂತೂ ಜೀವನದಲ್ಲೇ ಫಸ್ಟ್ ಟೈಮ್. ಚಿಕ್ಕ ವಯಸ್ಸಿಂದ ಕರ್ಕೊಂಬಂದಿದ್ರಂತೆ, ತಲೆಯಲ್ಲಿ ಏನು ಜ್ಞಾಪಕ ಇದ್ದಿಲ್ಲ. ಸೊ ಇದು ಫಸ್ಟ್ ಟೈಮ್ ಬರ್ತಾ ಇರೋದು ನಾನು. ನೋಡೋಣ ಒಳಗಡೆ ಹೋಗ್ಬಿಟ್ಟು.
ಇಲ್ಲ
ಆಮೇಲೆ ಇನ್ನೊಂದು ನೋಡಿ, ಈ ಥರ ಒಂದು ಕೌಂಟ್ರ್ ಇದು ಸ್ಲಿಪ್ ಕೊಡ್ತಾರೆ.
ಅಲ್ಲಿ ಇಟ್ಬಿಡು.
ಇದು ಬಂದು ಆ್ಯಕ್ಚುಲಿ ಶತ್ರು ಸಂಹಾರದ್ದು ಒಂದು ಪೂಜೆ ನಡೆಯುತ್ತೆ ಇಲ್ಲಿ. ಸೊ ಇದನ್ನು ಮಾಡಿಸೋದು ತುಂಬ ಒಳ್ಳೆಯದು ಅಂತ ಹೇಳ್ತಾರೆ ಇಲ್ಲಿ, ಒಂದು ನಂಬಿಕೆ. ಸೊ ನಾವು 7:11ಕ್ಕೆ ಮಾಡಿಸಿದ್ದೀವಿ, 700 ರೂಪಾಯಿ ನನಗೂ ನನ್ನ ತಂದೆಗೆ. ಸೊ ಎಲ್ಲ ಮಲಯಾಳಮಲ್ಲಿ ಪ್ರಿಂಟ್ ಆಗಿರುತ್ತೆ, ಏನೂ ಅರ್ಥ ಆಗೋದಿಲ್ಲ ಕನ್ನಡದವರಿಗೆ, ಇಂಗ್ಲೀಷಲ್ಲೂ ಇಲ್ಲ ಅಷ್ಟೇ. ಬೆವರು ಮಾತ್ರ ಸರಿಯಾಗಿ ಇಳಿತಾ ಇದೆ. ನಮ್ದು ಈ ಕಲರ್ ಪಂಚೆನೂ ಬಿಡಲ್ಲಂತೆ. ಸೊ ನಾವು ಬೇರೆದು ಪಂಚೆನ ಇಲ್ಲಿ ತೊಗೊಂಡು ಹಾಕ್ಕೊಬೇಕು ಇವಾಗ. ಎಲ್ಲಿದೆಯೋ? ಹಾಂ, ಅದಲ್ಲ ಅದಲ್ಲ ಅದಲ್ಲ, ಅದು ನಮ್ದಲ್ಲ, ಅದು ಬೇರೆಯವ್ರದ್ದು ಲಗೇಜ್ ಅದು.
ಇಲ್ಲ ಬಾಡಿಗೆ ಎಲ್ಲಿದೆ?
ಸೊ ಇಲ್ಲಿ ಈ ಥರ ಒಂದು ಬ್ಯಾಗಲ್ಲಿ ಇಟ್ಟಿರ್ತಾರೆ. ವೈಟ್ ಕಲರ್ ಪಂಚನ ಹಾಕ್ಕೊಂಡಿದ್ದೀನಿ.
ದೇವಸ್ಥಾನದ ಒಳಗಡೆ ವಿಡಿಯೋ ಶೂಟ್ ಮಾಡೋದಕ್ಕೆ ಬಿಡೋದಿಲ್ಲ. ಸೊ ಹಾಗಾಗಿ ಇಲ್ಲಿ ತನಕ ನಾನು ನಿಮಗೆ ವಿಡಿಯೋ ತೋರಿಸ್ತೀನಿ. ಇದಾದ ನಂತರ ಆಚೆ ಕಡೆ ಬಂದ್ಬಿಟ್ಟು ಹೇಗಿತ್ತು ಎಕ್ಸ್ಪೀರಿಯನ್ಸ್ ಅನ್ನೋದನ್ನು ನಾನು ಶೇರ್ ಮಾಡ್ಕೊತೀನಿ. ಹಾಗೂ ಇಲ್ಲಿ ಟೈಮಿಂಗ್ಸ್ ಎಲ್ಲ ಏನು ಅಂತಲೂ ಹೇಳ್ತೀನಿ, ಬನ್ನಿ.
ದೇವಸ್ಥಾನದ ಒಳಗಡೆ ಈಗ ತಾನೇ ನಾವು ಹೋಗಿ ದರ್ಶನ ಮಾಡ್ಕೊಂಡು ಬಂದ್ವಿ. ಬಟ್ ಏನಂತಂದರೆ ಇವಾಗ 7:30ಗೇನೋ ಕ್ಲೋಸ್ ಆದರೆ 9 ಗಂಟೆಗೆ ತೆಗಿತಾರೆ ಮತ್ತೆ ದೇವಸ್ಥಾನ. ಟೈಮಿಂಗ್ಸ್ ಇದು ಹುಷಾರಾಗಿ ನೋಡ್ಕೊಳ್ಳಿ. 7:30ಗೆ ಕ್ಲೋಸ್ ಮಾಡ್ತಾರೆ 5:30ಯಿಂದ. ಸೊ ಶತ್ರು ಸಂಹಾರ ಪೂಜೆ ಬಂದು ಆಲ್ಮೋಸ್ಟ್ ಆಲ್ 9 ಗಂಟೆಗೆ ಏನೋ ನಡೆಯುತ್ತಂತೆ, 9 ಗಂಟೆಗೆ ಮುಗಿಯತ್ತಂತೆ. ಸೊ ಮುಗಿದ ಮೇಲೆ ನಾವು ಅದೇನಿದೆ ನಾವು ಟಿಕೆಟ್ ಮಾಡಿಸಿದ್ದೀವಿ, ಅದು ತೊಗೊಂಡೋಗಿ ಕೊಟ್ಟರೆ ನಮಗೆ ಅದು ಪ್ರಸಾದ ಕೊಡ್ತಾರೆ. ಪ್ರಸಾದ ಹೆಂಗೆ ಇರುತ್ತೆ ಅಂತ ತೋರಿಸ್ತೀನಿ. ಸ್ವಲ್ಪ ಡಿಫ್ರೆಂಟ್ ಆಗಿದೆ ಈ ದೇವಸ್ಥಾನದಲ್ಲಿ ಪ್ರಸಾದ. ಸೊ ಇನ್ನೇನು 1.5 ಗಂಟೆ ವೆಯ್ಟ್ ಮಾಡಬೇಕು, ಅದಾದಮೇಲೆ ಹೊರಗಡೆ ಕರ್ಕೊಂಡು ಹೋಗ್ತೀನಿ. Stay tuned. ಅಮ್ಮ, ನೀನು ಅಬ್ಸರ್ವ್ ಮಾಡಿದ್ಯಾ, ಒಳಗಡೆ ಭಟ್ರು ಯಾಕೆ ಇಷ್ಟೊಂದು ಜನ ಬಂದ್ಬಿಟ್ಯಾರೆ ಅಂತಂದರು.
ಹ್ಞೂ ಹ್ಞೂ ಹಾಂ
ಎಲ್ಲ ಕನ್ನಡದವ್ರು ಯಾಕೋ ಬಂದ್ಬಿಟ್ಯಾರೆ ಎಲ್ಲಿಂದನ ಅಂತ. ಬಂದಿರೋದು ರೀಸನ್ ಏನಂತಂದರೆ, ಮೊನ್ನೆ ತಾನೇ ದರ್ಶನ್ ಬಂದು ಹೋಗಿರೋದಕ್ಕೆ ಇಲ್ಲಿ ರೀಲ್ ತುಂಬ ವೈರಲ್ ಆಗಿ ಸುಮಾರು ಜನ ಬಂದೋಗಿರೋದು.
ಹ್ಞೂ
ನಾವು ಅದಕ್ಕೆ ಅಂತ ಬಂದಿಲ್ಲ, ನಾವು ಬರಬೇಕು ಅಂತ ನಮಗನ್ನಿಸ್ದಾಗ ಹಂಗಾಗಿ ಬರ್ತಾಯಿದ್ದೀವಿ ಅಷ್ಟೇ. But yes, the whole story behind this crowd is D Boss ಅವ್ರು ಬಂದು ಹೋಗಿರೋದಕ್ಕೆ ವೈರಲ್ ಆಗಿಬಿಟ್ಟಿದೆ ಈ ಜಾಗ.
ಬೆಳಗ್ಗೆ 7:30ಗೆ ಸುಮಾರು ಒಂದು 20 ಜನ ಇದ್ದರೆ ಹೆಚ್ಚು. ಈಗ ನೋಡಿದ್ರೆ ಸುಮಾರು 500ಕ್ಕಿಂತ ಹೆಚ್ಚು ಜನ ಬಂದು ಇಲ್ಲಿ ವೆಯ್ಟ್ ಮಾಡ್ತಾ ಇದ್ದಾರೆ ದರ್ಶನಕ್ಕಾಗಿ. ಎಲ್ಲರೂ ಮೆಜಾರಿಟಿ ಕರ್ನಾಟಕದಿಂದನೇ ಬಂದಿರೋದು. 9 ಗಂಟೆ ಕೇವಲ ಇನ್ನು 2 ನಿಮಿಷ ಇದೆ. ಬನ್ನಿ, ದರ್ಶನ ಮುಗಿಸ್ಕೊಂಡು ಬಂದ ಮೇಲೆ ಯಾವ ಥರ ಇದೆ ಅಂತ ತೋರಿಸ್ತೀನಿ.
ಒಳಗಡೆ ನಂಗೆ ಬ್ಲ್ಯಾಕು ಆಯ್ತು ತಗೋ ಯಾವ್ದಾರೊಂದು. ಸೊ ಆಚೆ ಕಡೆಗೆ ಬಂದ ತಕ್ಷಣ ನಿಮಗೆ ಈ ಥರ ಇಲ್ಲಿ ಪ್ರಸಾದ ಇಲ್ಲಿ ಇಟ್ಟಿರ್ತಾರೆ. ಸೊ ಈ ಒಂದು ಟಿಕೆಟ್ನ ನಾವು ಕೊಟ್ಟಿದ ತಕ್ಷಣ ನಮಗೆ ಪ್ರಸಾದನ ಕೊಡ್ತಾರೆ. ನೋಡ್ಬೋದು ಯಾವ ಥರ ಇಸ್ಕೊತಿದ್ದಾರೆ ಅಂತ. ಅಮ್ಮ ಇದು ಇಟ್ಕೊಳ್ಳಿ. ಹತ್ರ ಉಳ್ಳು ಅವಡೇ. ಹಾಂ, ಸೊ ನೆಕ್ಸ್ಟು ನೋಡಿ ಇಲ್ಲಿ ದೇವಸ್ಥಾನದ ಪ್ರಸಾದ ಹೆಂಗೆ ಅಂತಂದರೆ, ಇಲ್ಲಿ ಕಾಣಿಕೆ ಹಾಕ್ಬೇಕಲ್ಲಿ.
ಕಾಣಿಕೆ Sheet
Sheet.
ಹಾಂ, ಶೀಟ್ ಕಾಣಿಕೆ ಚೇಂಜ್ ಕೊಡಿ ಅಲ್ಲಿ.
ಕೊಡುತ್ತೆ. ಇದು ಸ್ವಲ್ಪ ಇಟ್ಕೊಂಡು.
ಹಾಂ, ರಂಡೆ ಸೆಟ್. ಹಾಂ, ಹಾಂ, ಹೊರಗಿಟ್ಟು ನೋಡಿ, ಇದು ಪ್ರಸಾದ ಇವಾಗ ತಾನೇ ನಮಗೆ ಸಿಕ್ಕಿದೆ. ಪ್ರಸಾದ ಇದ್ರೊಳಗಡೆ ಏನಿದೆ ಅಂತಲೂ ತೋರಿಸ್ತೀನಿ ಬನ್ನಿ ಸ್ನೇಹಿತರೆ. ದೇವಸ್ಥಾನಕ್ಕೆ ಬರೀ ಮಲಯಾಳೀಸ್ ಅಲ್ಲ, ಮ್ಯಾಕ್ಸಿಮಮ್ ಒಂದು 90% ಜನ ಬರೀ ಕನ್ನಡದವರೇ ತುಂಬಿಕೊಂಡಿದ್ದಾರೆ. ಫಾರ್ ಎಕ್ಸಾಂಪಲ್ ಇಲ್ಲೂ ಇದ್ದಾರೆ ನೋಡಿ. ಯಾವ ಊರಿಂದ ಬಂದಿದ್ದೀರಾ?
ಮಂಗಳೂರು.
ಮಂಗಳೂರು. ನಿಮಗಂದ್ರೆ ಹತ್ರ, ಬರೀ 120 ಕಿಲೋಮೀಟ್ರು.
ಅಷ್ಟೇ ಅಷ್ಟೇ.
ಯಾವಾಗ ಬಂದಿದ್ದು ನೀವು? ಬೆಳಗ್ಗೆನಾ?
ಬೆಳಿಗ್ಗೆ.
ಈಗ ಮತ್ತೆ ರಾತ್ರಿ ಹೊರಟು ಇಲ್ಲಿ ಸ್ಟೇ ಆಗಿದ್ದ ನೀವು?
ಮಧುರ್ಗೆ ಹೋಗಿ ಬಂದೆ, ಅಲ್ಲಿ ಮಗಲ ಚಾಕ್ರಿ.
ಓ ಹೋ ಹೋ ಹೋ. ಈಗ ನೆಕ್ಸ್ಟ್ ಊರಿಗೆ ಮಂಗ್ಳೂರ್ಗಾ?
ಊರಿಗೆ.
ಇವ್ರದ್ದು ಮಂಗಳೂರೇನೆ, ಪುತ್ತೂರು.
ಪುತ್ತೂರು ನಮ್ಮದು ಪುತ್ತೂರು.
ಪುತ್ತೂರು ಮಲೆನಾಡು.
ಹಾಂ, ಮಲೆನಾಡು ನಿಕ್ಲಾಲ್ಪ ದೇವಸ್ಥಾನದಲ್ಲಿ
ಅಷ್ಟೇ, ಈಗ ನಾನು ಸೈಡಿಗೆ ಹೋಗ್ಬೇಕಷ್ಟೇ.
ಇಲ್ಲ.
ನಾನು ಕೇಳೋದು ಇವಾಗ ಈ ದೇವಸ್ಥಾನಕ್ಕೆ ಬಂದಮೇಲೆ ಪ್ರಸಾದ ತಿನ್ನಲೇಬೇಕಲ್ಲ, ಫಾಲೋ ಕೊಡಿ bro. ಓ ಸೂಪರ್, ಪ್ರಜ್ವಲ್ ಟ್ರಾವೆಲ್ ಸ್ಟೋರಿ ಅಂತ. ಸೂಪರ್ ಬ್ರೋ, 81K ಇದೆ. ನಿಮ್ಮದು ಯೂಟ್ಯೂಬ್ ಇದೆಯಾ?
ಈ ವಸ್ತು ಸ್ಟಾರ್ಟ್ ಮಾಡಿದಷ್ಟೇ.
ಏನಂತ ಚಾನಲ್ ಹೆಸರು?
ಪ್ರಜ್ವಲ್ ಟ್ರಾವೆಲ್ ಸ್ಟೋರಿ ಅಂತೇಳಿ.
ಹೌದಾ? ನಿಮ್ಮ ಇವನು ಮಂಗಳೂರಲ್ಲಿ ಒಬ್ಬ ಹುಡುಗ ಬಂದಿದ್ನಲ್ಲ, ಪ್ರಜ್ವಲ್ ಶಿನೋಯ್ ಅಂತೇಳಿ, ಸ್ಪ್ಲೆಂಡರಲ್ಲೆಲ್ಲ ಓಡಾಡ್ಬಿಟ್ಟು ನೋಡಿಲ್ಲಲ್ಲ?
ಇಲ್ಲ ಇಲ್ಲ ಇಲ್ಲ.
25 ಕಂಟ್ರಿ, 25 ಸ್ಟೇಟ್ಸ್ ಕವರ್ ಮಾಡಿದ್ದಾನೆ ಅವನು ಸ್ಪ್ಲೆಂಡರಲ್ಲಿ. ಪ್ರಜ್ವಲ್ ಅಂತ ಅವನ ಹೆಸರು.
ಹೌದಾ?
ಇವನು ಸಚಿನ್ ಶೆಟ್ಟಿ ಇದ್ದಾನಲ್ಲ, ಅವ್ನು ನನಗೆ ಕ್ಲೋಸ್ ಫ್ರೆಂಡು.
ಹಾಂ, ಸಚಿನ್ ಶೆಟ್ಟಿ ಗೊತ್ತು. ಹೌದಾ?
ಸಿಗೋಣ ಹಂಗಿರೆ, ಟಚಲ್ಲಿರೋಣ.
ಸರಿ ಹಾಂ ಸರಿ ಸರಿ, ಖಂಡಿತ ಖಂಡಿತ.
Thank you. ನಾನು ಕೇಳೋದು ಇವಾಗ ದೇವಸ್ಥಾನಕ್ಕೆ ಬಂದಮೇಲೆ ಪ್ರಸಾದ ತಿನ್ನಲೇಬೇಕೇನಪ್ಪ?
ತಿನ್ಬೇಕು ಹೌದು.
ಅಲ್ವಾ? ಸ್ಟಾರ್ಟ್ ಮಾಡ್ಕೋ.
ನಾನು ಸುಮ್ಮನೆ ಹಿಂಗೆ ಹಿಂಗೆ ಅಂತೀನಿ ಅಷ್ಟೇ.
ಏನ ಅಮ್ಮ, ನಾನ್ ವೆಜ್ ತಿನ್ನಲೇಬೇಕು.
ಹಿಂಗೆ ಅಂದೆ ಆಯಿತು ತಿಂದಂಗೆ. ಇಲ್ಲ ಇಲ್ಲ, ಹಂಗೆಲ್ಲ ಇಲ್ಲ.
ಒಂದು ಪೀಸ್ ಆದರೂ ನೆಕ್ಕಬೇಕು, ಟೇಸ್ಟ್ ಮಾಡಬೇಕು.
ನಾನು ದೇವ್ರಿಗೆ ಹೇಳಿದ್ದು,
ಹೆಂಗೆ ಹ್ಯಾಂಡಲ್ ಮಾಡೋದು ಗುರು ಈ ಥರ ಸಿಚುವೇಶನ್ಸ್ನ?
ನಾನು ದೇವ್ರಿಗೆ ಹೇಳಿ
ಹಾಂ, ಈ ಥರ ಸಿಚುವೇಶನ್ ಇದ್ದರೆ ಯಾವ ಥರ ಹ್ಯಾಂಡಲ್ ಮಾಡ್ಬೇಕು ಹೇಳಿ ನೋಡೋಣ. ರಶ್ ನೋಡಮ್ಮ ಇಲ್ಲಿ.
ಅದು ತಿನ್ನೋರಿಗೆ ತಿನ್ಸೋದಷ್ಟೇ. ಹಾಂ ಓಕೆ, ನಲ್ಲ ಆಯಿತು.
ಓಕೆಮ್ಮ.
ಎನ್ನ ಪೇರು
ನಮ್ಮಮ್ಮ ನೋಡ್ರೆ ಇಲ್ಲಿ ಯಾರನ್ನ ಫ್ರೆಂಡ್ಶಿಪ್ ಮಾಡ್ಕೊಂಬಿಟ್ಟಿದ್ದಾರೆ. ಇವ್ರು ಎಲ್ಲೋದ್ರೂ ಫ್ರೆಂಡ್ಶಿಪ್ ಮಾಡ್ಕೊಂತಿರ್ತಾರಪ್ಪ ಇವರು. ಹಾಂ
ಎಲ್ಲರೂ ಒಂದು ಫ್ರೆಂಡ್ಶಿಪ್ಪು.
ನೋಡಿ ಪಾಪ ಇವರು. ಅಮ್ಮ ಮುಂಡಿನ ಎತ್ತರ നിങ്ങൾ വാടകയ്ക്ക് കൊടുക്കുന്നത്? 10 രൂപ. ಹಾಂ, നിങ്ങൾ എത്ര കൊല്ലം ഇവിടെ വന്നിട്ട്?
നമ്മൾ 15 വർഷമായി.
15 ವರ್ಷದಿಂದ ಇದ್ದಾರಂತೆ. ಸೊ ಇಲ್ಲಿ ಆ್ಯಕ್ಚುಲಿ ಬಂದು ನೀವು ಪಂಚೆ ತೊಗೊಬೇಕು ಅಂತಂದರೆ 10 ರೂಪಾಯಿ ನೀವು ಪೇ ಮಾಡಬೇಕಾಗತ್ತೆ. ನಾಮಿನಲ್ ಕಾಸ್ಟು 10 ರೂಪಾಯಿ ಅಂತನಲ್ಲ, ನಿಮಗೆ ಎಷ್ಟಾಗತ್ತೆ ಅಷ್ಟು ಕೊಡಿ, ಏನಂತೀರಾ? ಅಷ್ಟೇ. ಸೊ ಅಷ್ಟೇ ಸ್ನೇಹಿತರೆ, ಇಲ್ಲಿಗೆ ನಮ್ಮ ದರ್ಶನ ಈಗ ಮುಗೀತು. ಸೊ ಇಲ್ಲಿಂದ ನಾವು ಎಕ್ಸಿಟ್ ಆಗ್ತಾ ಇದ್ದೀವಿ. ನೆಕ್ಸ್ಟ್ ಬಂದು ಡ್ರೈವಿಂಗ್ ಬೀಚಿಗೆ ಹೋಗ್ತೀವಿ, ಆಮೇಲೆ ಪರ್ಶ್ನಿ ಕಡೆ ಕೂಡ ಹೋಗ್ತಿದ್ದೀವಿ. ವೆಯ್ಟ್ ಮಾಡಿ ತೋರಿಸ್ತೀನಿ. ಎಲ್ಲರೂ ದೇವ್ರ ಕೈ ಮುಕ್ಕೊಂಬಿಡಿ. ಇನ್ನೊಂದು ಖುಷಿಯಾಗಿರೋ ವಿಚಾರ ಅಂತಂದರೆ ಇಲ್ಲಿ ನೋಡಿ, ಕನ್ನಡ ಮತ್ತು ಮಲಯಾಳಂ ಎರಡನ್ನೂ ಎಷ್ಟು ಚೆನ್ನಾಗಿ ಮೆನ್ಷನ್ ಮಾಡ್ಯಾರ ನೋಡಿ. ಆಮೇಲೆ ಇಲ್ಲೂ ಅಷ್ಟೇ ನೋಡಿ, ಬೋರ್ಡು ದೊಡ್ಡದಾಗಿಯೇ ಮಲಯಾಳಮ್ಮು, ಕನ್ನಡ ಮತ್ತು ಇಂಗ್ಲೀಷ್ ಮೂರು ಭಾಷೆಯಲ್ಲಿ ಬರೆದಿದ್ದಾರೆ, ನೋಡಿದ್ರಲ್ಲ.
ಹಲವು ನಾಮಗಳಿಂದ ಶ್ರೀದೇವಿಯು ಗುರುತಿಸಲ್ಪಡುತ್ತಾಳೆ. ನಾಮ ಮಾತ್ರವಾದ ಹೆಸರುಗಳಿಂದ ಅರಿಯಲ್ಪಡುವ ಅದಕ್ಕಿಂತ ಹೆಚ್ಚಿನ ವಿಶೇಷತೆಗಳುಳ್ಳ ಎಳ್ಳಿನಲ್ಲಿ ಎಣ್ಣೆಯಾಗಿ ಗುರುತಿಸುತ್ತಿರುವ
ಪ್ರಸಾದ ಇಲ್ಲೆಲ್ಲಾದ್ರೂ ಓಪನ್ ಮಾಡೋದು.
ಹಾಂ,
ಪ್ರಸಾದ.
ಇಲ್ಲಿ ನೋಡಿ ಪ್ರಸಾದನೆಲ್ಲ ಇಲ್ಲೇ ತಿಂತಿದ್ದಾರೆ. ನೀವು ತೋರಿಸ್ತೀನಿ, ಅದನ್ನು ತೋರ್ಸೋದು ಮರ್ತೆ. ಸ್ಟೇಟ್ಯೂನ್.
ನಾ ಹೇಳ್ತೀನಿ
ಸೊ ಸ್ನೇಹಿತರೆ ನೋಡ್ಬೋದು ಪ್ರಸಾದ ಯಾವ ಥರ ಇದೆ. ತೆಗೆ ಮಾಡೋಣ ಪ್ರಸಾದ.
ಓಕೆ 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 ಆಯ್ತು. 1 hour 1 hour washroom washroom ಮತ್ತು
ಇದು ವೆಜ್ಜು, ಇನ್ನೊಂದು ತೆಗಿ. ಇಲ್ಲೇ ಇದೆಯಲ್ಲ ನಾನ್ ವೆಜ್ಜು,
ಹ್ಞೂ
ತೊಗೊಳ್ರಿ ತಿನ್ರಿ.
ವೆಜ್.
ಓಕೆ ಓಕೆ ಹೇಳ್ತೀನಿ ಹೇಳ್ತೀನಿ
ಹೆಂಗಿದೆ?
ಸೂಪರ್.
ನೋಡಿ, ಬೆಳಗ್ಗೆ ಬೆಳಗ್ಗೆ ಚಿಕನ್ ಪ್ರಸಾದ ದೇವಸ್ಥಾನದಲ್ಲಿ.
ಇದು ಬರೋ ಚೆರುವಾರ ಒಂದಲ್ಲ ವೆಜ್ ಅಲ್ಲ?
ಕೆಳಗಡೆ ಬಂದು ಇದು ವೆಜ್. ಸಖತ್ತಾಗಿದೆ ನೋಡು. ನೀವು ಅದು ಮಾತ್ರ ತಗೊಂಡ್ಬಿಟ್ರಲ್ಲ
ವೆಜ್.
ಸ್ನೇಹಿತರೆ. ನೋಡಿ, ಬೆಳಗ್ಗೆ ಬೆಳಗ್ಗೆ ಚಿಕನ್ನನ್ನು ಪ್ರಸಾದವಾಗಿ ಸ್ವೀಕರಿಸಿದಂಥ ವ್ಯಕ್ತಿಗಳನ್ನು ನೋಡ್ಬೋದು. ಹೆಂಗಿದೆ
ಎಂಥ ಟೇಸ್ಟು ಒಳ್ಳೆ ಟೇಸ್ಟು.
ಅಲ್ವಾ? ಸಖತ್ತ.
ಸೂಪರ್.
ನಾವಪ್ಪ ನೋಡಿ ಎಲ್ಲ ಮಿಕ್ಸ್ ಮಾಡ್ಕೊಂಡು ತಿಂತಿದ್ದಾರೆ. ನಾನು ತೊಗೊತೀನಿ, ನನಗೆ ಬೆಳಗ್ಗೆ ಬೆಳಗ್ಗೆ ಚಿಕನ್ ತಿನ್ನೋಕೆ ಇಷ್ಟ ಇಲ್ಲ, ಬಟ್ ಎಸ್ ಪ್ರಸಾದ ತೊಗೊತಾ ಇದ್ದೀನಿ. ಸಖತ್ತಾಗಿದೆ ಪ್ರಸಾದ ಆ್ಯಕ್ಚುಲಿ ಒಂದು. ಆಮೇಲೆ ಈ ಚಿಕನ್ ಪ್ರಸಾದ ನಿಮ್ಗೇನು ಕೊಡ್ತಾರಲ್ಲ, ಇದನ್ನ ಇಲ್ಲೇ ಮುಗಿಸ್ಕೊಬೇಕು ಅಂತ ಹೇಳ್ತಾರೆ ಅರ್ಚಕರು. ಯಾಕಂದರೆ ನೀವು ಇದನ್ನು ತೊಗೊಂಡು ಎಲ್ಲರೂ ದೂರ ಹೋಗ್ತಾ ಇರ್ಬೇಕಾದ್ರೆ
ಮನೆಗಂತೂ ತೊಗೊಂಡು ಹೋಗೋಕ್ಕಾಗಲ್ಲ,
ಹಾಂ, ಇಲ್ಲ,
ಹತ್ರ ಇದ್ರೆ ಒಂದು 100-200 ಇದ್ರೆ ಓಕೆ. ನಾವು ಆಲ್ಮೋಸ್ಟ್ ಅಲ್ಲಿ 350 ಕಿಲೋಮೀಟ್ರಿಂದ ಬಂದರೆ ಎಲ್ಲಿಂದ ಬ್ರೋ?
ಆಗಲ್ಲ.
ಆಗಲ್ಲ ಆಗಲ್ಲ, ಕೆಟ್ಟೋಗ್ಬಿಡುತ್ತೆ.
ಆಗಲ್ಲ ಬ್ರೋ,
ಚಿಕನ್ನು ನಮಗೆ ಇಲ್ಲಿ ಬರ್ದಿಟ್ಟಿರೋದು, ಮನೆಗೆ ಬರ್ದಿಟ್ಟಿಲ್ಲ.
ಮನೆಗೆ ಬರ್ದಿಟ್ಟಿಲ್ಲ. ಸೊ ಬೇಕಾದವರು ದಯವಿಟ್ಟು ಬನ್ನಿ ದೇವಸ್ಥಾನಕ್ಕೆ.
ಮನೆಗೆ ಬಂದು ಬರೀ ವೆಜ್ಜು.
ಈ ದೇವಸ್ಥಾನಕ್ಕೆ ಬಂದು ಚಿಕನ್ ಪ್ರಸಾದನ ಪ್ರಸಾದವಾಗಿ ಸ್ವೀಕರಿಸ್ಬಿಟ್ಟು ಹೋಗ್ಬೋದು. ಅಪ್ಪ ಹೇಗನ್ನಿಸ್ತಪ್ಪ ಅಲ್ವಾ?
ಬಾ, ಸೂಪರಪ್ಪ.
ಇದು ಆ್ಯಕ್ಚುಲಿ ಬಂದು ನಮ್ಮ ಅಪ್ಪನೂರು. ನಮ್ಮ ಅಪ್ಪನೂರು ಆದ್ರೂ ಇವರು ತುಂಬ ಕಡಿಮೆ ಈ ದೇವಸ್ಥಾನಕ್ಕೆ ಬಂದಿದ್ದು, ಚಿಕ್ಕ ವಯಸ್ಸಲ್ಲಿದ್ದಾಗ ಬಂದಿದ್ದು ಇವ್ರು ಅಲ್ವಾ?
ಹೌದು ಹೌದು.
ಹೆಂಗನ್ನಿಸ್ತು
ಭಗವತಿ ಮಡಾಯಿ ಕಾವು, ಅಮ್ಮನ ಆಶೀರ್ವಾದ ಸದಾ ಎಲ್ಲರ ಮೇಲೂ ಇರಬೇಕು.
ನಮ್ಮ ಸಬ್ಸ್ಕ್ರೈಬರ್ಗೂ ಹಂಗೆ?
ಸಬ್ಸರ ನಿಮಗೂ ದೇವರು ಈ ಕೃಪಾಕ್ಷ ನಿಮಗೂ ಇರಲಿ ಅಂತ ದೇವ್ರ ಹತ್ರ ಬೇಡ್ಕೊಳೋಣ.
ಅಮ್ಮ ಏನಂತೀಯಮ್ಮ?
ತುಂಬ ಚೆನ್ನಾಗಾಯ್ತು ಕಣ್ ದರ್ಶನ ಎಲ್ಲ.
ನೀನು ಪಕ್ಕ ಮಲ್ಲು ಕುಟಿ ಥರನೇ ಕಾಣ್ತಿದ್ದಿಲ್ಲಮ್ಮ ಅಲ್ವಾ?
ನೀನು ಒಳ್ಳೆ ಚೆನ್ನಾಗಿದೆಯಲ್ಲ.
ಮೈ ಮೈ ಮಲ್ಲುಕುಟಿ. ಹೇಗನ್ನಿಸ್ತಮ್ಮ ದೇವಸ್ಥಾನ ಕರ್ಕೊಂಬಂದಿದ್ದ?
ಚೆನ್ನಾಯ್ತು ಚೆನ್ನಾಯ್ತು, ಭಾರಿ ಚೆನ್ನಾಗಿ ಅನ್ನಿಸ್ತು.
ಸುಮಾರು ವರ್ಷದಿಂದ ನಾವೆಲ್ಲೂ ಟ್ರಿಪ್ಪೇ ಹೋಗಿದ್ದಿಲ್ಲ, ನಾನು ನಮ್ಮ ತಂದೆ ತಾಯಿ.
ನಂದು ಇದೆ, ನಂದು.
ಇದೊಂದು ಒಳ್ಳೆ ಖುಷಿ ಆಯಿತು ಬಂದಿದ್ದು. ಏನಮ್ಮ?
ಹಾಂ, ಚೆನ್ನಾಗಿದೆ.
ಸೊ ಇನ್ನೊಂದು ವಿಶೇಷತೆ ಏನಂತಂದರೆ, ಈ ನಮ್ಮಲ್ಲಿ ಈಗ ನಮ್ಮ ಮನೆ ದೇವರು ಅಂತಂದರೆ ಮುತ್ತಪ್ಪ. ನಮ್ಮ ತಂದೆಯವರು ಇದಾಗಿರೋದ್ರಿಂದ ನಮ್ಮದು ಮುತ್ತಪ್ಪ ಕ್ಷೇತ್ರ ಮನೆ ದೇವರು. ಹಾಗೂ ಇಲ್ಲಿ ಏನಾಗುತ್ತೆ ಅಂತ ಹೇಳ್ತೀನಿ ಕೇಳಿ. ಇಲ್ಲಿ ಇವಾಗ ನೋಡಿ, ಬೆಳಗ್ಗೆ ಬೆಳಗ್ಗೆ ಇಲ್ಲಿ ನಾನ್ ವೆಜ್ ತಿಂದ್ವಾ, ಈಗ ಪರ್ಶಿನಿ ಕಡವಿಗೆ ಹೋಗಬಾರ್ದು ಅಂತಿಲ್ಲ, ನಾವು ಅಲ್ಲಿಗೂ ಹೋಗ್ಬೋದು. ಆ ದೇವರು ಕೂಡ ಏನಂತಾರೆ, ನಾವು ನೈವೇದ್ಯ ಕೊಡೋದೇ ನಾನ್ ವೆಜ್ಜು ಮತ್ತು ಡ್ರಿಂಕ್ಸು. ಸೊ ಆ ಥರ ಏನೂ ತೊಂದರೆ ಇಲ್ಲ, ಹೋಗ್ಬೋದು.
ಹೋಗ್ಬೋದು.
ಓ, ನಮಗೆ ಎಲ್ಲೂ ರಿಸ್ಟ್ರಿಕ್ಷನ್ ಇಲ್ಲ ಕೇರಳದಲ್ಲಿ, ರಿಸ್ಟ್ರಿಕ್ಷನ್ನೇ ಇಲ್ಲ.
ನೋ ರಿಸ್ಟ್ರಿಕ್ಷನ್ಸ್, ಎಲ್ಲೂ ರಿಸ್ಟ್ರಿಕ್ಷನ್ಸ್ ಇಲ್ಲ.
ಅಲ್ಲ, ನಮಗೆ ಕರ್ನಾಟಕದಲ್ಲಿ ನಾನ್ ವೆಜ್ ಮಾಡಿದರೆ ದೇವಸ್ಥಾನಕ್ಕೆ ಹೋಗಂಗಿಲ್ಲ, ತಿಂದಿದ್ದೀರಾ ದೇವಸ್ಥಾನಕ್ಕೆ ಹೋಗಂಗಿಲ್ಲ. ಇಲ್ಲಿ ತಿಂದೆ ದೇವಸ್ಥಾನದಲ್ಲೇ ಕೊಡ್ತಾರೆ ಅಂದಮೇಲೆ ಏನು ಹೇಳು?
ಅದಕ್ಕೆ ಆಹಾರಕ್ಕೆ ಅದಕ್ಕೆ ಭೇದ ಭಾವ ಇಲ್ಲ.
ಅಪ್ರೂವ್ಡು.
ಅಲ್ಲ, ದೇವರೇ ಮಾಡಿರೋದು, ಸೃಷ್ಟಿ ಮಾಡಿರೋದು ತಿನ್ನಕ್ಕೆ ಅಂತ, ಅದರಲ್ಲಿ ಭೇದ ಭಾವ ಇಲ್ಲ.
ಆ ಬರೀ ಅನ್ಕೊಳೋದಷ್ಟೇ, ತಿನ್ನೋ ತಿನ್ನಬಾರ್ದು ಅನ್ನೋದು ನಮ್ಮ ಕೈಲಿದೆ. ಹಂಗಾದ್ರೆ ಇಲ್ಲೇ ಯಾಕೆ ಕೊಡಬೇಕು ಚಿಕನ್?
ಹಾಂ, ಅದೇ ಮತ್ತೆ.
ತಗೊಳಪ್ಪ, ಕಾಂಟ್ರವರ್ಸಿ ಸ್ಟಾರ್ಟ್ ಮಾಡ್ದೆ ನಮ್ಮ ಹುಡುಗ. ಕಮೆಂಟ್ ಸೆಕ್ಷನ್ ನಿಮಗೆ ಬಿಟ್ಟಿದ್ದು, ಏನು ಬೇಕಾದ್ರೂ ಮಾಡಿ. ಸಿಗುವ. ಬಂದಾಗ ಅಲ್ಲೊಂದು 5 ಗಾಡಿ ಇತ್ತು. ಈಗ ಅಲ್ಲಿ ನೋಡಿ ಯಾವ ಥರ ಫುಲ್ ಕ್ಯೂ ಆಗಿದೆ. ಆಮೇಲೆ ಇಲ್ಲಿ ನೋಡಿ ಫುಲ್ ಪಾರ್ಕಿಂಗ್ ಫುಲ್ ಆಗಿದೆ. ಇಲ್ಲಿ ನೋಡಿ ಲೈನ್ ಫುಲ್ KL, ಎಲ್ಲ KL ಗಾಡಿ, KA ಗಾಡಿ, KL ಗಾಡಿ ಎಲ್ಲ ಮಿಕ್ಸು.
ಸೊ ಸ್ನೇಹಿತರೆ, ಅಲ್ಲಿಗೆ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ನಿಮ್ಗೆ ಏನಾರು ಡೌಟ್ ಇತ್ತಂದರೆ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸಿಗೋಣ.